ಅವ್ರು ಮಾತಾಡಿದ್ದು darshan ಸರ್ ಪರವಾಗಿ ಅವ್ರು ಮಾತಾಡೋದ್ರಿಂದ ಒಳಗಡೆ ಇದ್ದಾಗ ಬಹುಶಃ ಅವರಿಗೆ ವೋಟಿಂಗ್ಸ್ ಬರೋದಕ್ಕೆ, ಜನ ಇಷ್ಟಪಡೋದಕ್ಕೆ, ಅವ್ರಿಗೆ ಫ್ಯಾನ್ ಫಾಲೋವರ್ಸ್ ಆಗೋದಕ್ಕೆ ಬಹುಶಃ darshan ಸರ್ ಸೆಲೆಬ್ರಿಟೀಸು ತುಂಬ, ಅಂದರೆ ಅವರ ಒಂದು ಫ್ಯಾನ್ ಫಾಲೋವರ್ಸು ತುಂಬ ಸಪೋರ್ಟ್ ಮಾಡಿರ್ತಾರೆ.
ಹೆಲ್ಪ್ ಆಗಿರ್ಬೋದು. ಹ್ಮ್.
ಯಾಕಂದರೆ darshan ಸರ್ ಫ್ಯಾನ್ಸ್ಗಳೇ ಹಾಗೆ. darshan ಸರ್ನ ಒಬ್ರು ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಯಾರಾದ್ರೂ ಆಗಲಿ ಅವ್ರಿಗೆಲ್ಲ ತುಂಬ ಹೃದಯದ ಸಪೋರ್ಟ್ನ ಮಾಡ್ತಾರೆ.
ಈಗ ಬಿಗ್ ಬಾಸ್ಗೆ ಲಾಯರ್ ಜಗದೀಶ್ ಅವರು ಹೋಗ್ತಾರೆ. ಸೊ ಅದಕ್ಕಿಂತ ಮುಂಚೆ ನಿಮ್ಗೆ ಏನಾಗಿತ್ತು ಅಂತ ಗೊತ್ತಿರುತ್ತೆ. ಆ್ಯಕ್ಚುಲಿ darshan ಪರನೇ ಮಾತಾಡಿರ್ತಾರೆ, darshan ತಪ್ಪು ಮಾಡಿಲ್ಲ, darshan ಅವ್ರನ್ನ ನಾನು ಬಿಡಿಸ್ಕೊಬರ್ತೀನಿ, ಅಲ್ಲಿ ತಪ್ಪು ಮಾಡಿದ್ದೇ ಬೇರೆ, ಅಲ್ಲಿ ನಡೆದಿದ್ದೇ ಬೇರೆ, darshan ಏನು ಗೊತ್ತಿಲ್ಲ, darshan ಅಮಾಯಕ ಹೀಗೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಪ್ರೊಟೆಸ್ಟು ಮಾಡ್ತಾರೆ. ಪ್ರೊಟೆಸ್ಟ್ ಮಾಡಿ ಅಲ್ಲಿ ಕೆಲವು ಯಾರು ಫ್ಯಾನ್ಸು ಸಪೋರ್ಟ್ ಮಾಡೋದಿಲ್ಲ ಅವ್ರಿಗೆ, ಅಥವಾ ಫ್ಯಾನ್ಸ್ಗಳಿಗೆ ಗೊತ್ತಿತ್ತೇನೋ ಈ ಅಪ್ಪ ಗಿಮಿಕ್ ಮಾಡ್ತಾವ್ರೆ ಅಂತ, ಅದು ಯಾರು ಸಪೋರ್ಟ್ ಮಾಡಲ್ಲ. ಮತ್ತೆ ಬಿಗ್ ಬಾಸ್ಗೆ ಹೋಗ್ತಾರೆ, ಅಲ್ಲೊಂದು ಇದು ಬರುತ್ತೆ, ಅದೇ ಏನು ಫ್ರೀಡಮ್ ಪಾರ್ಕ್ ಹತ್ರ ಒಂದು ಚಾನಲ್ ಅವರು ಮಾತಾಡಿಸ್ತಾ ಇರ್ತಾರೆ, ಸರ್ ನಿಮಗೆ ಬಿಗ್ ಬಾಸ್ಗೆ ಅವಕಾಶ ಬಂದ್ರೆ ಹೋಗ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಅವಕಾಶ ಬಂದ್ರೆ ಹೋಗ್ತೀನಿ ಅಂತ ಅಂತಾರೆ. ಸೊ ನೆಕ್ಸ್ಟ್ ಕಟ್ ಮಾಡಿದ್ರೆ ಒಳಗಡೆ ಬಿಗ್ ಬಾಸ್ ಅಲ್ಲಿ ಇರ್ತಾರೆ. darshan ಅವರಿಂದ ಇವ್ರು ಬಿಗ್ ಬಾಸ್ಗೆ ಹೋದ್ರು ಅಂತ ಅಭಿಮಾನಿಗಳು ಆಬ್ವಿಯಸ್ಲಿ ಮಾತಾಡ್ಕೋತಾರೆ.
ಫಸ್ಟ್ಲಿ ಅವರು ಆ ಥರ darshan ಸರ್ ಪರವಾಗಿ ಮಾತಾಡಿದ್ರು, ಅವ್ರ ಅಭಿಮಾನಿಗಳು ಸಪೋರ್ಟ್ ಮಾಡಿದ್ರು, ಹಾಗಾಗಿ ಬಿಗ್ ಬಾಸ್ಗೆ ಹೋದ್ರು ಅನ್ನೋದನ್ನ I don't agree.
Hmm.
Because ಅವರು ಜಗದೀಶ್ ಸರ್ ಅವ್ರ ಲೈಫಲ್ಲಿ ಏನೋ ಒಂದು ಅಚೀವ್ಮೆಂಟ್ಸ್ನ ಮಾಡಿರ್ತಾರೆ, ಅವ್ರದ್ದೇ ಆದ ರೀತಿಯಲ್ಲಿ ಏನೋ ಒಂದು ಮಾಡ್ಕೊಂಡ್ ಬಂದಿರ್ತಾರೆ. ಆ್ಯಂಡ್ ಬಿಗ್ ಬಾಸ್ ಪ್ಲ್ಯಾಟ್ಫಾರ್ಮಲ್ಲಿ ಕಾಮನ್ ಪೀಪಲ್, ಸೆಲೆಬ್ರಿಟೀಸಿಂದ ಹಿಡಿದು ಕಾಮನ್ ಪೀಪಲ್ವರೆಗೂ ಒಂದು ಅವಕಾಶ ಕೊಡುವಂಥ ಒಂದು ಜಾಗ. ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಕ್ಲಿಕ್ ಮಾಡಿದ್ರು ಅವ್ರಿಗೂ ಒಂದು ಆಪರ್ಚುನಿಟಿ ಕೊಡ್ತಾರೆ. ಪ್ರತಿ ಸೀಸನ್ಸಲ್ಲೂ ನೀವು ನೋಡ್ಕೊಂಡ್ ಬಂದಿರ್ತೀರ, ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ಸ್ಗಳನ್ನ ಅವ್ರು ಕರ್ಕೋತಾರೆ.
ಹೌದು ಹೌದೌದು.
ಅದರಲ್ಲಿ ಒಂದು ಜಾನರಲ್ಲಿ ಜಗದೀಶ್ ಸರ್ ಒಬ್ಬರಾಗಿರ್ತಾರೆ ಅವ್ರ ಲೈಫಲ್ಲಿ. ಏಕೆಂದರೆ ಬಿಗ್ ಬಾಸ್ ವೇದಿಕೆಗೆ ನಾವು ಕಾಲಿಡ್ತೀವಿ ಅಂತಂದಾಗ ಪ್ರತಿಯೊಬ್ಬರು ಲೈಫಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್, ಏನಾದರೂ ಒಂದು ಸಾಧನೆ ಮಾಡಿದಾಗ ಬನ್ನಿ, ಅದಕ್ಕಿಂತ ಜಾಸ್ತಿ ನಿಮ್ಗೆ ಇನ್ನೊಂದು ಪ್ಲ್ಯಾಟ್ಫಾರ್ಮ್ ಕೊಡ್ತಾ ಇದ್ದೀವಿ, ನಿಮ್ಮ ಟ್ಯಾಲೆಂಟ್ ಏನು ಅಂತ ಜನಕ್ಕೆ ತೋರಿಸಿ ಅನ್ನೋದೇ ಆಗಿರುತ್ತೆ. ಆ ಬಿಗ್ ಬಾಸ್ ಟೀಮ್ ಸೆಲೆಕ್ಟ್ ಮಾಡೋದೇ ಹಾಗೆ, ಏನೋ ಒಂದು ಅಚೀವ್ಮೆಂಟ್ ಮಾಡಿದಾಗ. ಸೊ ಜಸ್ಟ್ ಕೂತ್ಕೊಂಡು ಒಂದು ವೀಡಿಯೋ ಮಾಡಿದ ತಕ್ಷಣವೇ ಅವರು ಒಂದು ವೀಡಿಯೋಸ್ ವೈರಲ್ ಆಗುತ್ತೆ, ವ್ಯೂಸ್ ಬರುತ್ತೆ ಅಂದಿದ ತಕ್ಷಣವೇ ಅವ್ರು ಹೋದ್ರು ಅನ್ನೋದು I don't agree, ಅದನ್ನು ನಾನು ಅಕ್ಸೆಪ್ಟ್ ಮಾಡಲ್ಲ.
okay, ಅದು ನೀವು agri ಮಾಡಲ್ಲ. ಓಕೆ, ಹಾಂ.
ಬಟ್ ಅಲ್ಲಿ ಅವ್ರು ಮಾತಾಡಿದ್ದು darshan ಸರ್ ಪರವಾಗಿ ಅವ್ರು ಮಾತಾಡೋದ್ರಿಂದ ಒಳಗಡೆ ಇದ್ದಾಗ ಬಹುಶಃ ಅವರಿಗೆ ವೋಟಿಂಗ್ಸ್ ಬರೋದಕ್ಕೆ, ಜನ ಇಷ್ಟಪಡೋದಕ್ಕೆ, ಅವ್ರಿಗೆ ಫ್ಯಾನ್ ಫಾಲೋವರ್ಸ್ ಆಗೋದಕ್ಕೆ ಬಹುಶಃ darshan ಸರ್ ಸೆಲೆಬ್ರಿಟೀಸು ತುಂಬ, ಅಂದರೆ ಅವರ ಒಂದು ಫ್ಯಾನ್ ಫಾಲೋವರ್ಸು ತುಂಬ ಸಪೋರ್ಟ್ ಮಾಡಿರ್ತಾರೆ.
ಹ್ಮ್. ಹೆಲ್ಪ್ ಆಗಿರ್ಬೋದು. ಹ್ಮ್.
ಯಾಕಂದರೆ darshan ಸರ್ ಫ್ಯಾನ್ಸ್ಗಳೇ ಹಾಗೆ. darshan ಸರ್ನ ಒಬ್ರು ಪ್ರೀತಿಸ್ತಾ ಇದ್ದಾರೆ ಅಂದರೆ ಅವ್ರಿಗೆ ಯಾರಾದರೂ ಆಗಲಿ ಅವ್ರಿಗೆಲ್ಲ ತುಂಬ ಹೃದಯದ ಸಪೋರ್ಟ್ನ ಮಾಡ್ತಾರೆ. ಇನ್ಫ್ಯಾಕ್ಟ್ ಅದ್ರಲ್ಲಿ ನಾನು ಒಬ್ಳು, ನಾನು darshan ಸರ್ ಫ್ಯಾನ್ ಆಗಿರೋದ್ರಿಂದ darshan ಸರ್ ಫ್ಯಾನ್ಸ್ ಎಲ್ಲ ನನಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಬಿಗ್ ಬಾಸ್ಗೆ ಹೋಗೋದಕ್ಕೂ ಮುಂಚೆಯಿಂದನೂ ಕೂಡ ಅವ್ರು ನನಗೆ ಸಪೋರ್ಟ್ ಮಾಡ್ತಾನೆ ಬಂದಿರ್ತಾರೆ. ಅದೇ ರೀತಿ ಇವರು ಜಗದೀಶ್ ಅವರು darshan ಸರ್ ಪರವಾಗಿ ಮಾತಾಡಿರೋ ಕಾರಣಕ್ಕೆ ಅವ್ರಿಗೆ ಅತಿ ಹೆಚ್ಚು ಪ್ರೀತಿ ಸಿಕ್ಕಿರುತ್ತೆ ಒಳಗಡೆ ಹೋದಾಗ.
ಹೌದು. ಹ್ಮ್.
ಬಟ್ ಒಳಗಡೆ ಹೋಗಿ ಈ ಥರ ಮಾತಾಡ್ಕೊಂಡೆ ಒಳಗಡೆ ಹೋಗಿದ್ದಾರೆ ಅನ್ನೋದನ್ನ ನಾನು ಅಕ್ಸೆಪ್ಟ್ ಮಾಡಲ್ಲ.
ಓಕೆ.
ಒಳಗಡೆ ಪ್ರೀತಿ ಸಿಕ್ಕಿರುತ್ತೆ, ವೋಟಿಂಗ್ಸಿಗೆ ತುಂಬ ಹೆಲ್ಪ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿರ್ತಾರೆ ಆಚೆಗಡೆ darshan ಸರ್ ಫ್ಯಾನ್ಸು. ಬಟ್ ಆಚೆಗಡೆ ಬಂದಾಗ ಇಡೀ ಕರ್ನಾಟಕ ಜನತೆನೂ ಜಗದೀಶ್ ಸರ್ನ ಇಷ್ಟಪಟ್ಟಿರ್ತಾರೆ.
ಹ್ಮ್.
ಯಾಕಂದರೆ ಅವ್ರಿಗೆ ಕ್ರಶ್ ಆಫ್ ಕರ್ನಾಟಕ ಅಂತಲೇ ನಾವು ಒಳಗಡೆ ಇದ್ದಾಗ ಒಂದು ಟೈಟಲ್ ಕೊಡ್ತಾರೆ. ಆ್ಯಂಡ್ ನಾನು ಆಚೆ ಬಂದು ನನ್ನ ಜಿಮ್ಮಲ್ಲಿ ಇರ್ಬೋದು ಅಥವಾ ಕೆಲವೊಬ್ರು ನನ್ನ ಫ್ರೆಂಡ್ಸ್ಗಳು ಮಾತಾಡ್ತಿದ್ರು, ಏ ಜಗದೀಶ್ ಸರ್ನ ಯಾಕೆ ಆಚೆ ಕಳಿಸಿದ್ರು, ನಮ್ಗೆ ಅವರೆಲ್ಲ ಭಾಳ ಇಷ್ಟ ಆಗ್ತಿದ್ರು ಅಂತಲೂ ನಾನು ಕೆಲವೊಂದು ರಿವ್ಯೂಸ್ಗಳನ್ನ ಕೇಳ್ಪಟ್ಟೆ.
ಹ್ಮ್ ಹ್ಮ್
ಅಲ್ಲಿ ಕೆಲವೊಮ್ಮೆ ಒಳಗಡೆ ಜಗಳ ಆಗ್ತಿದ್ರು ಅವರು ತುಂಬ ಎಂಟರ್ಟೈನಿಂಗ್ ಆಗಿದ್ರು ಅನ್ನೋದನ್ನು ಕೂಡ ತೋರಿಸಿದ್ದಾರೆ ಬಿಗ್ ಬಾಸ್ ಟೀಮ್.
ಹ್ಮ್ ಹೌದು, ತೋರಿಸಿದೆ, ತುಂಬಾ ಎಂಟರ್ಟೈನ್ಮೆಂಟ್ ಇತ್ತು.
ಸೊ ಒಂದೆರಡು ವಾರ ಹೈಯೆಸ್ಟ್ TRP ಇತ್ತಂತೆ ಅವರಿದ್ದಾಗ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದಾಗ ಅವರು ಸ್ವತಃ ಏನೋ ಒಂದು ಎಫರ್ಟ್ ಹಾಕಿದ್ದಾರೆ, ಏನೋ ಮಾಡಿದ್ದಾರೆ. ಆಚೆ ಬಂದಮೇಲೆ ಅವ್ರು ಯಾಕೆ ಆ ಥರ ರಿಯಾಕ್ಟ್ ಮಾಡಿದ್ರು ಆ್ಯಂಡ್ ಸಿ ಅಷ್ಟೇ, ಈಗ darshan ಸರ್ ಫ್ಯಾನ್ಸ್ ಅಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ ಇವರಿಗೆ ಅಂತ ಅಂದಾಗ ಅವ್ರಿಗೆ ಅಗೇನ್ಸ್ಟಾಗಿ ಮಾತಾಡಿದಾಗ ಬಹುಶಃ ಅವ್ರಿಗೆ ತುಂಬ ನೋವಾಗಿರುತ್ತೆ.
ಹ್ಮ್ ಹ್ಮ್
ನಾವಿಷ್ಟು ಸಪೋರ್ಟ್ ಮಾಡಿದ್ದೀವಿ ಮತ್ತೆ ನಮ್ಗೆ ಯಾಕೆ ಹಿಂಗೆ ಅಂತಿದ್ದಾರೆ ಅನ್ನೋ ಕ್ವಶನ್ ಮಾರ್ಕು ಅವ್ರಿಗೂ ಬಂದಿರುತ್ತೆ. ಆ ಕ್ವಶನ್ ಮಾರ್ಕ್ ನೀವು ಕೇಳ್ತಿರ್ಬೇಕಾದ್ರೆ ಕೆಲವೊಂದು ವಿಡಿಯೋಸ್ಗಳು ನಾನು ಇವಾಗ ನೋಡಿದಾಗ ನನಗೂ ಆ ಒಂದು ಕ್ವಶನ್ ಮಾರ್ಕ್ ಇದೆ. ಆಚೆ ಹೋಗ್ಬೇಕಾದ್ರೆ ಒಂದು 50 ದಿನದ ಹಿಂದೆ ನಾನು ಬರೋದಕ್ಕೂ ಮುಂಚೆ ಇದ್ದಾಗ ಅಷ್ಟು ಪ್ರೀತಿಯಿಂದ ಮಾತಾಡಿದವರು ಆಚೆ ಬಂದಮೇಲೆ ಯಾಕೆ ಅಗೇನ್ಸ್ಟ್ ಆದರು ಅನ್ನೋದು ನನಗೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು.
ಬಹುಶಃ ಅವ್ರಿಗೆ ವೈಯಕ್ತಿಕವಾಗಿ ಏನಾಗಿದೆ, ಯಾಕೆ ಆ ಥರ ಮಾತಾಡ್ತಿದ್ದಾರೆ ಅನ್ನೋದನ್ನು ನಾವು ಅವ್ರನ್ನೇ ಕೂರಿಸ್ಕೊಂಡು ಕೇಳಬೇಕಾಗತ್ತೆ. ಸೊ ಅವಾಗ ನಮ್ಗೆ ಅದಕ್ಕೊಂದು ಉತ್ತರ ಸಿಗುತ್ತೆ ಅನ್ಸುತ್ತೆ.
ಅಲ್ಲ, ಓಕೆ, ಬಟ್ ಅದು ಯಾಕೆಂದ್ರೆ ಮಾತಾಡೋ ಪದಗಳು ನಿಮ್ಗೆ ನೋವಾಗುತ್ತಾ ಒಬ್ಬ ಅಭಿಮಾನಿಯಾಗಿ ಅಥವಾ ಸರ್? ಯಾಕೆಂದ್ರೆ ಅವರು ಏಕವಚನದಲ್ಲಿ ಏ darshan ಅಂದ್ರೆ ನನ್ನ ಪ್ರಕಾರ ಅವ್ರ ಫ್ಯಾನ್ಸ್ ಮಾಡಿದ್ದಕ್ಕೆಲ್ಲ darshan ಹೊಣೆ ಆಗೋದಿಲ್ಲ. ಆಕ್ಚುಲಿ ಈಗ ನೀವೇನೋ ಮಾತಾಡಿದ್ರೆ
ಸರ್, darshan ಸರ್ ಎಷ್ಟೊಂದು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ಎಷ್ಟೊಂದು ಜನ ಎಷ್ಟೊಂದು ಕಡೆ ಹೇಳಿದ್ದಾರೆ. ಹೆಂಗೆ ಅಂತಂದರೆ, ನಾನು ಒಳ್ಳೆಯವನು ಅಂತ ಮೆಚ್ಚಿಸೋಕೆ ನನ್ನ ಕೈಯಲ್ಲಿ ಆಗಲ್ಲಮ್ಮ, ನಾನು ಇರೋದೇ ಹಿಂಗೆ ಅಂತಲೇ ಅವರೇ ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಎಷ್ಟೊಂದು ಜನ ಅವರು ಇನ್ನೊಂದು ಕೆಲವೊಂದು ಇಂಟರ್ವ್ಯೂಸಲ್ಲಿ ಅವ್ರು ಹೇಳಿದ್ದಾರೆ ಅಂತಂದರೆ, 100 ಜನ ನನ್ನನ್ನು ಇಷ್ಟಪಡ್ತಿದ್ದಾರೆ ಅಂದರೆ 1000 ಜನ ನನ್ನನ್ನು ದ್ವೇಷ ಮಾಡ್ತಿರ್ತಾರೆ ಅಂತ ಅವರೇ ಹೇಳಿದ್ದಾರೆ.
ಹ್ಮ್
ಹಂಗೆ ಹೇಳ್ದಾಗ ನಾವೊಂದು ಅರ್ಥ ಮಾಡ್ಕೋಬೇಕು, ಯಾರೋ ಒಬ್ರು ಅವ್ರನ್ನ ಹೇಟ್ ಮಾಡ್ತಿದ್ದಾರೆ ಅಂದಾಗ ಅವರ ಒಂದು ಘನತೆ, ಗೌರವ, ಮರ್ಯಾದೆ ಯಾವತ್ತೂ ಕಡಿಮೆ ಆಗಲ್ಲ ಸರ್. ಯಾಕಂದರೆ ಅವರು ಬೆಳ್ಕೊಂಬಂದಿರೋ ರೀತಿ ನಮ್ಮೆಲ್ರಿಗೂ ಗೊತ್ತಿದೆ. ಸಣ್ಣ ಪುಟ್ಟ ಸ್ಟಾರ್ ಅಂತ ಖಂಡಿತ ಅಲ್ಲ, ಇಡೀ ಇಂಡಿಯಾದಲ್ಲೇ ಡಿ ಬಾಸ್ ಅಂತ ಜೋರಾಗಿ ಸೌಂಡ್ ಮಾಡಿರುವಂಥ ಒಂದು ಏಕೈಕ ಸೂಪರ್ ಸ್ಟಾರ್ ಅವರು.
ಹೌದು, ಸೌಂಡ್ ಇದೆ. ಹ್ಮ್.
ಸೊ ಹಂಗಿರೋರು ಯಾರೋ ಒಬ್ಬರು ಬಂದು ಈ ಥರ ಅವ್ರ ಬಗ್ಗೆ, ಅವ್ರ ಫ್ಯಾನ್ಸ್ ಬಗ್ಗೆ ಏನಾದ್ರು ನೆಗೆಟಿವ್ ಆಗಿ ಮಾತಾಡೋದ್ರಿಂದ ಅವರ ಒಂದು ಮರ್ಯಾದೆ ಕಡಿಮೆ ಆಗುತ್ತೆ ಅನ್ನೋದು ನಾನು ಒಪ್ಕೊಳ್ಳೋದು ಇಲ್ಲ. ಅದನ್ನು ನಾನು ಮನ್ಸಿಗೆ ನೋವಾಯಿತು ಅನ್ನೋದಕ್ಕಿಂತ darshan ಸರ್ ಒಂದು ಘನತೆ ಏನು ಅನ್ನೋದು ಅವ್ರನ್ನ ಪ್ರೀತಿಸೋ ಅಭಿಮಾನಿಗಳಿಗೆ, ನನಗಿರ್ಬೋದು, ಕರ್ನಾಟಕದ ಜನತೆಗಿರ್ಬೋದು, ಅವ್ರನ್ನ ಪ್ರೀತಿಸೋವಂಥ ಅಭಿಮಾನಿಗಳಿಗೆ ಗೊತ್ತಿದೆ. ಹಾಗಿರ್ಬೇಕಾದ್ರೆ ಇವ್ರು ಯಾರೋ ಒಬ್ರು ಏನೋ ಹೇಳಿದ ತಕ್ಷಣ ಯಾವುದೇ ರೀತಿ ಯಾವುದೇ ಸ್ಟೇಟ್ಮೆಂಟ್ಸು ಚೇಂಜ್ ಆಗಲ್ಲ. ಆ್ಯಂಡ್ ಅಷ್ಟೇ, ಚೇಂಜ್ ಆಗಲ್ಲ.
ಆಕ್ಚುಲಿ.